ಓಂ ಗುರುಭ್ಯೋ ನಮಃ. ಬಂಧುಗಳೇ, ಧರ್ಮಶಾಸ್ತ್ರವೂ ಹೇಳುತ್ತೆ, ವಿಜ್ಞಾನವೂ ಹೇಳುತ್ತೆ, ಆಕಳ ಹಾಲೇ ಆರೋಗ್ಯಕ್ಕೆ ಎಮ್ಮೆಯ ಹಾಲಿಗಿಂತ ಉತ್ತಮ ಅಂತ. ಆದರೆ ಆಕಳ ಹಾಲನ್ನು ಎಷ್ಟು ಜನ ಉಣ್ತಾರೆ ಹೇಳಿ? ಎಲ್ಲೋ ಒಬ್ಬರು ಉಣ್ತಾರೆ. ಯಾಕೆ ಎಲ್ಲರೂ ಉಣಲ್ಲ ಕೇಳಿ. ಒಬ್ಬ ರೈತ ಒಂದು ಎಮ್ಮೆ ಮತ್ತು ಒಂದು ಆಕಳನ್ನು ಸಾಕಿರ್ತಾನೆ. ಎರಡೂ ಹಾಲು ಕೊಡುತ್ತಿರುತ್ತೆ. ಆದರೆ ಆತ ಆಕಳ ಹಾಲನ್ನ ಒಂದು ಹನಿಯೂ ಸಹಿತ ಮನೆಯಲ್ಲಿ ಇಟ್ಕೊಳ್ಳದೆ, ಅಂದರೆ ಆಕಳಿನ ಎಲ್ಲ ಹಾಲನ್ನ ಮತ್ತು ಎಮ್ಮೆಯ ಅರ್ಧ ಹಾಲನ್ನ ಆತ ಮಾರ್ಕೆಟ್ನಲ್ಲಿ ಒಯ್ದು ಮಾರ್ತಿರ್ತಾನೆ. ಮಾರ್ಕೆಟ್ನಲ್ಲಿಯೂ ಕೂಡ ಎಮ್ಮೆ ಹಾಲಿಗಿಂತ ಹತ್ತು ರೂಪಾಯಿ ಕಡಿಮೆ ಬೆಲೆ ಇರುತ್ತೆ. ಯಾವ ಹಾಲಿಗೆ? ಹಸುವಿನ ಹಾಲಿಗೆ. ನೋಡಿ ಬಂಧುಗಳೇ, ಆತ ಉಣಲು ಕೂಡ ಒಂದು ಹನಿಯೂ ಇಟ್ಕೊಳ್ಳಲ್ಲ ಮತ್ತು ಮಾರ್ಕೆಟ್ನಲ್ಲಿ ನೋಡಿದರೆ ಎಮ್ಮೆ ಹಾಲಿಗಿಂತ ಹತ್ತು ರೂಪಾಯಿ ಕಡಿಮೆ ಬೆಲೆ. ಹೀಗಿದ್ದೂ ಕೂಡ ಆ ರೈತ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಹಬ್ಬದ ದಿನಗಳಲ್ಲೋ ಆಕಳಿಗೆ ಒಂದಿಷ್ಟು ಕುಂಕುಮ ಹಚ್ಚಿ ಪೂಜೆ ಮಾಡ್ತಿರ್ತಾನೆ. ಇದೆಲ್ಲ ನೋಡಿ ಆಕಳಿಗೆ ನೋವಾಗುತ್ತೆ. ನೋವುಗೊಂಡ ಆಕಳು ಒಂದು ದಿನ ಎಮ್ಮೆಗೆ ಕೇಳುತ್ತೆ, ಏ ಎಮ್ಮೆ, ಈ ಮನುಷ್ಯ ನನ್ನನ್ನು ಆಗಾಗ ಪೂಜಿಸ್ತಿರ್ತಾನೆ, ಧರ್ಮಶಾಸ್ತ್ರವೂ ಹೇಳುತ್ತೆ, ವಿಜ್ಞಾನವೂ ಹೇಳುತ್ತೆ ನನ್ನ ಹಾಲೇ ಆರೋಗ್ಯಕ್ಕೆ ಉತ್ತಮ ಅಂತ. ಆದರೂ ಕೂಡ ಈತ ನನ್ನ ಹಾಲನ್ನ ಉಣ್ಣುವುದೂ ಇಲ್ಲ, ಮಾರ್ಕೆಟ್ನಲ್ಲಿ ಹೋದರೆ ನನಗೆ ಕಡಿಮೆ ಹಣ ಕೊಡುತ್ತಾನೆ ಯಾಕೆ ಅಂತ ಆಕಳು ಎಮ್ಮೆಗೆ ಕೇಳುತ್ತೆ. ಎಮ್ಮೆ ಏನು ಹೇಳುತ್ತೆ ಕೇಳಿ ಬಂಧುಗಳೇ, ಈ ಮನುಷ್ಯನೇ ಹೀಗೆ ತನ್ನನ್ನು ಯಾವುದು ಹಾಳು ಮಾಡುವುದಿರುತ್ತೋ ಅದರ ಜೊತೆಯೇ ಆತ್ಮೀಯತೆಯಿಂದಿರ್ತಾನೆ, ಅದಕ್ಕಾಗಿಯೇ ಹೆಚ್ಚು ದುಡ್ಡನ್ನ ಕಟ್ಟುತ್ತಿರ್ತಾನೆ. ನನ್ನ ಹಾಲಿಂದ ಆತನಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹೃದಯಾಘಾತವಾದರೂ ಆತನಿಗೆ ಚಿಂತೆ ಇಲ್ಲ. ನಾ ಸ್ವಲ್ಪ ಗಟ್ಟಿಯಾಗಿ ಕಾಣುವೆ, ನಾಲಿಗೆಗೆ ರುಚಿಸುವೆ, ಆದ್ದರಿಂದ ನನ್ನ ಹಾಲಿಗೆ ಹೆಚ್ಚು ದುಡ್ಡನ್ನು ಕಟ್ಟುತ್ತಾನೆ. ಬಂಧುಗಳೇ, ಯಾವ ರೀತಿ ಆಕಳ ಹಾಲಿನ ಸ್ಥಿತಿಯು ಇಂದಿದೆಯೋ ಅದೇ ರೀತಿಯ ಸ್ಥಿತಿ ಒಳ್ಳೆಯ ಮನುಷ್ಯನಿಗಿದೆ. ಯಾಕೆ ಅಂದರೆ ಮಾನಸಶಾಸ್ತ್ರವೂ ಹೇಳುತ್ತೆ, ಗುರು ಹಿರಿಯರೂ ಹೇಳಿದ್ದಾರೆ ಈಗಾಗಲೇ, ಏನಂತ, ಗುಣ ನೋಡಿ ಗೆಳೆತನ ಮಾಡು ಅಂತ. ಆದರೆ ಹಾಗಿದೆಯಾ ನೋಡಿ ಈಗ ಸ್ಥಿತಿ? ಒಳ್ಳೆಯ ಗುಣವಿದ್ದವನು ಏಕಾಂಗಿಯೇ ಇರಬೇಕಾಗುತ್ತೆ. ಯಾಕೆ? ಆತನ ಹತ್ರ ಯಾರು ಸುಳಿಯುವುದೇ ಇಲ್ಲ. ಸುಳಿದ್ರೂ ಕೂಡ ಹೇಗೆ? ರೈತ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಪೂಜೆ ಮಾಡಿದಂತೆ ಯಾವಾಗಲೂ ಒಮ್ಮೆ ನೀನು ತುಂಬ ಒಳ್ಳೆಯ ಮನುಷ್ಯ ಅಂದುಬಿಡ್ತಾರೆ, ಆಯಿತು. ಅವನ ಜೊತೆ ಯಾರು ಆತ್ಮೀಯತೆಯಿಂದ ಇರೋದೇ ಇಲ್ಲ ಬಂಧುಗಳೇ. ಇದು ಇಂದಿನ ವಾಸ್ತವ ಸ್ಥಿತಿ. ನನಗನಿಸುತ್ತೆ ಮತ್ತೆ ಯಾವಾಗ ಆಕಳ ಹಾಲಿಗೆ ನಿಜವಾದ ಬೆಲೆ ಬರುತ್ತೋ ಆಗಲೇ ಮಾತ್ರ ಒಳ್ಳೆಯ ಮನುಷ್ಯನಿಗೆ ಮತ್ತೆ ಬೆಲೆ ಬರುತ್ತೆ ಅಂತ. ಧನ್ಯವಾದಗಳು.